ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘದ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ಸುಂಕದಕಟ್ಟೆಯ ವಿಘ್ನೇಶ್ವರ ನಗರದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರದಲ್ಲಿ ಹಲವು ಸಾರ್ವಜನಿಕರು ಹಾಗೂ ಸಂಘದ ಯುವಕರು ಭಾಗವಹಿಸಿ ರಕ್ತದಾನ ಮಾಡಿದರು. ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘ ಸ್ಥಾಪನೆ ಮಾಡಿ ಒಂದು ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ ರಕ್ತದಾನ ಮಾಡುವಂತಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘದ ಅಧ್ಯಕ್ಷ ಯೋಗೇಶ್ ಹಳ್ಳಿಕಾರ್, ರಕ್ತದಾನ ಶಿಬಿರದ ಜೊತೆಗೆ ಉಚಿತ ಅನ್ನದಾನವನ್ನು ಕೂಡ ಏರ್ಪಡಿಸಲಾಗಿದೆ. ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷವೂ ಹತ್ತಾರು ಜನಪರ ಕೆಲಸಗಳನ್ನು ಮಾಡುವ ಉದ್ದೇಶ ಇದೆ ಅಂತ ಹೇಳಿದರು.
ಈ ಅದ್ಭುತ ಕಾರ್ಯಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಸಹಕಾರ. ಜಿಲ್ಲೆ. ಸೊ ಇವ್ರಿಗೂ ಕೂಡ ಯುವಕರ ತಂಡದ ವತಿಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಜೊತೆಯಲ್ಲಿ ರಕ್ತದಾನ ಮಾಡಿ ಯಾವುದೋ ಒಂದು ಮೂಲೆಯಲ್ಲಿರುವಂತಹ ಜೀವಿಯನ್ನ ಉಳಿಸುವ ಅದ್ಭುತ ಕಾರ್ಯಕ್ರಮವನ್ನ ಸೆರೆ ಹಿಡಿಲಿಕ್ಕೆ ಬಂದಿರುವಂತಹ ಬಿಟಿವಿ ನ್ಯೂಸ್ ಚಾನೆಲ್ ಅವ್ರಿಗೂ ಕೂಡ ಧನ್ಯವಾದವನ್ನ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಗಿಟ್ಟಣ ಬಾಯ್ಲಿ, ಏನಾಗಲ್ಲ ಬಾ ಗಿಟ್ಟಣ.
ನೀವು ಕೊಡ್ತಾ ಇದ್ದೀರಣ್ಣ?
ನಮ್ಮ ಹಳ್ಳಿಕಾರ್ ಯುವಕರ ಸಂಘದಿಂದ ರಕ್ತದಾನ 2 ಗಂಟೆವರೆಗೂ ನಡೆಯುತ್ತಿದೆ. ಇಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ, ಆ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ಆ ಹಳ್ಳಿಕಾರ್ ಸಂಘದ ಎಲ್ಲ ಗಣ್ಯವ್ಯಕ್ತಿಗಳು ಧನ್ಯವಾದ.
ಎಷ್ಟೊತ್ತವರೆಗೂ ನಡೆಯುತ್ತೆ? ಎಷ್ಟು ಜನ ಕೊಡ್ತಾರೆ ಅಂದರೆ ರಕ್ತದಾನ ಇವತ್ತು ಎಷ್ಟು ಜನ ಕೊಡ್ಬೋದು?
2 ಗಂಟೆವರೆಗೂ ನಡೆಯುತ್ತೆ. 100-150 ಜನ ಕೊಡ್ಬೋದು.
ರಾಜ್ಯ ಹಳ್ಳಿಕಾರ್ ಯುವಕರ ಸಂಘದಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಅರೇಂಜ್ ಮಾಡಿದ್ದೀವಿ. ನಮ್ಮ ಸಂಘಕ್ಕೆ ಒಂದು ವರ್ಷ ಆಗಿದೆ. ಆದ್ದರಿಂದ ಸಮಾಜ ಸೇವೆ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಎಲ್ಲರೂ ನಮ್ಮ ಜಾತಿ ಹಳ್ಳಿಕಾರ್ ಸಂಘದವ್ರು ಎಲ್ಲರೂ ಬರ್ತಾಯಿದ್ದಾರೆ. ಎಲ್ಲ ಸಂಘಟನೆಯವರು ಬಂದು ಸೇರ್ತಾಯಿದ್ದಾರೆ. ಎಲ್ಲ ಇಲ್ಲಿನ ಸುಂಕದಕಟ್ಟೆ ಸುತ್ತಮುತ್ತ ಜನರೆಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಎಲ್ಲ ಥರ ಚೆನ್ನಾಗಿ ಸಪೋರ್ಟ್ ಕೊಟ್ಟು ಎಲ್ಲರೂ ಬ್ಲಡ್ ಕೊಡ್ತಾಯಿದ್ದಾರೆ ಖುಷಿ ಖುಷಿಯಿಂದ. ಇಲ್ಲಿ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ.
ಇವಾಗ ಏನಂದರೆ ಜ್ವರ ಜ್ವರ ಎಲ್ಲ ಜಾಸ್ತಿ, ಡೆಂಗ್ಯೂ ಜ್ವರ. ಇವಾಗ ನಾವೇನೋ ನಮ್ಮ ಕೈಲಾಗ ಅಲ್ಪ ಸೇವೆ ಮಾಡೋ ಇದು ಇದು ಸಿಕ್ಕಿದೆ. ಒಂದು 100ರಿಂದ 150 ಬ್ಲಡ್ ಜನ ಡೊನೇಟ್ ಮಾಡ್ಬೋದು. ಆಗುತ್ತೆ, ಒಂದು 2 ಗಂಟೆವರೆಗೂ ಆಗುತ್ತೆ. 2 ಗಂಟೆವರೆಗೂ ಕೊಡ್ತೀವಿ. 2 ಗಂಟೆವರೆಗೂ ಇದಾಗುತ್ತೆ ಪ್ರೋಗ್ರಾಮು.